Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಬಂದಾಗ ನನಗೆ ನೀವು ಹೆಚ್ಚಿನ ಮಟ್ಟದಲ್ಲಿ ಪ್ರೋತ್ಸಾಹನ ಕೊಡ್ತಾ ಹೋಗ್ಬೋದು. ಬನ್ನಿ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ತೋರಿಸ್ಲಿಕ್ಕೆ ಹೊರಟಿದ್ದೀನಿ ಅಂತ ಅಂದರೆ, ನಾವು aari work ಮಾಡಬೇಕಾದ್ರೆ ಕೆಲವೊಂದು ಟ್ರಿಕ್ಗಳನ್ನು ಯೂಸ್ ಮಾಡಬೇಕಾಗುತ್ತೆ. ಅದು ಯಾವ ಥರ ನಾನು ಟ್ರಿಕ್ಕನ್ನು ಯೂಸ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ಯಾವ ಥರ ನಿಮಗೆ ಟ್ರಿಕ್ ಯೂಸ್ ಮಾಡಿದ್ದೀನಿ ಅಂತ ಹೇಳಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ನೋಡ್ತಾ ಹೋಗಿ, ನೋಡ್ತಾ ನೋಡ್ತಾ ಹಾಗೆ ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ನನ್ನ ಚಾನಲ್ಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಿ, ಕಾಮೆಂಟ್ ಮಾಡಿ. ನಾನು ಏನಾದರೂ ತಪ್ಪು ಮಾಡಿದರೆ ಕ್ಷಮಿಸಿ ನನ್ನನ್ನು, ಓಕೆನಾ?
ಫ್ರೆಂಡ್ಸ್ ಬನ್ನಿ, ನಾನು ಯಾವ ಟ್ರಿಕ್ ಯೂಸ್ ಮಾಡಿದ್ದೀನಿ ಅಂತ ಇಲ್ಲಿ ಹೇಳ್ತಾ ಹೋಗ್ತೀನಿ. ಫ್ರೆಂಡ್ಸ್, ನಾವು aari work ಮಾಡಲಿಕ್ಕಂತ ಅಂದರೆ ಫಸ್ಟ್ ಇಂಪಾರ್ಟೆಂಟ್ ವಸ್ತು ಅಂತ ಅಂದರೆ ಈ ಫ್ರೇಮ್ ಬೇಕೇ ಬೇಕು ಅಲ್ವಾ? ನೋಡಿ, ಈ ಫ್ರೇಮು ಬೇಕೇ ಬೇಕು. ಈ ಫ್ರೇಮ್ ಬೇಕು ಅಂತ ಅಂದರೆ ನಾವು ಈ ಫ್ರೇಮ್ ಹೇಗಿದೆ ಹಾಗೇ ಯೂಸ್ ಮಾಡೋಕ್ಕೆ ಒಬ್ಬರು ಮಾಡ್ತಾರೆ, ಒಬ್ಬೊಬ್ಬರು ನಾವು ಕೆಲವರು ಮಾಡ್ತಾರೆ, ಕೆಲವರು ಮಾಡಲ್ಲ. ನಾನು ಯಾವ ಥರ ಟ್ರಿಕ್ ಯೂಸ್ ಮಾಡಿದ್ದೀನಿ ಇದಕ್ಕೆ ಅಂತ ಅಂದರೆ, ನಾನು ಹೋದ ವಿಡಿಯೋದಲ್ಲಿ ಅಂದರೆ ತುಂಬ ದಿನದ ಹಿಂದೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಆ ಫ್ರೇಮ್ನ ಹೇಗೆ ನಾವು ಸೇಫ್ಟಿಯಾಗಿ ಇಟ್ಕೋಬೇಕು ಮತ್ತು ಹೇಗೆ ಅದನ್ನು ನಾವು ಅಂದರೆ ಒಂದು ಬಟ್ಟೆ ಸುಕ್ಕಾಗಬಾರ್ದು, ಯಾವುದೇ ಕಾರಣಕ್ಕೂ ನಾವು ಹಾಕುವಂಥ ಬ್ಲೌಸ್ ಪೀಸ್ಗಳು ಯಾವುದೇ ಕಾರಣಕ್ಕೂ ಸುಕ್ಕಾಗಬಾರ್ದಂತ ಅಂದರೆ ಹೇಗೆ ಸೇಫಾಗಿ ಇಟ್ಕೋಬೇಕು ಫ್ರೇಮ್ನ, ಮತ್ತು ಫ್ರೇಮ್ನ ಹೇಗೆ ನಾವು ಅದರ ಸುತ್ತ ಹೇಗೆ ಏನೇ ಪ್ಲಾಸ್ಟರ್ ಅಂಟಿಸಿ ನಾನು ನಿಮಗೆ ತೋರಿಸಿದ್ದೆ. ಅದು 1K views ಆಗಿದೆ. ತುಂಬ ಧನ್ಯವಾದಗಳು ನೀವು ನನಗೆ 1K views ಮಾಡಿಕೊಟ್ಟಿದ್ದಕ್ಕೆ. ಮತ್ತೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಹೋಗಿ. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಏನು ತಿಳ್ಸೋಕೆ ಹೊರಟಿದ್ದೀನಿ ಅಂತ ಅಂದರೆ, ನೋಡಿ, ಈ ಉಲನ್ ತುಂಬ ಅಂದರೆ ತುಂಬ ಸ್ಮೂತ್ ಇರುತ್ತೆ ಅಲ್ವಾ? ಉಲನ್ ಆಗಿರ್ಬೋದು ಅಥವಾ ಒಂದು ಮೆತ್ತನೆ ಕಾಟನ್ ಬಟ್ಟೆ ಆಗಿರ್ಬೋದು, ಅದನ್ನು ಯೂಸ್ ಮಾಡ್ಕೊಳ್ಳಿ. ಈಗ ನಾನು ಉಲನ್ ತೊಗೊಂಡಿದ್ದೀನಿ ಈ ವಿಡಿಯೋದಲ್ಲಿ. ಉಲನ್ ತಗೊಂಡು ಈ ಫ್ರೇಮ್ಗೆ ನಾವು ಸುತ್ತುತ್ತಾ ಹೋಗಬೇಕಾಗುತ್ತೆ. ಸುತ್ತುತ್ತಾ ಹೋದಾಗ ಅಂದರೆ ಅದಕ್ಕೆ ನಾವು ಕೋಟಿಂಗ್ ಮಾಡ್ತಾ ಇದ್ದೀವಿ. ಈ ಫ್ರೇಮ್ಗೆ ಕೋಟಿಂಗ್ ಮಾಡೋದು ನಾನು ಉಲನ್ನಿಂದ ಕೋಟಿಂಗ್ ಮಾಡ್ತಾ ಇದ್ದೀನಿ. ಇದನ್ನು ಈ ಥರ ಕೋಟಿಂಗ್ ಮಾಡ್ತಾ ಹೋದರೆ ನಮ್ಮ ಬಟ್ಟೆಗಳು ಯಾವುದೇ ನಾವು ವರ್ಕ್ ಮಾಡಬೇಕಾದ್ರೆ ನಾವು ಅದಕ್ಕೆ ಹಾಕುವಂಥ ಬಟ್ಟೆಗಳು ಯಾವುದು ಕೂಡ ಒಂಚೂರು ಸುಕ್ಕು ಬರಲ್ಲ. ಮತ್ತು ಒಂದೊಂದು ಬಟ್ಟೆಗಳು ಕಿತ್ತೇ ಹೋಗ್ಬಿಡುತ್ತೆ. ಇಲ್ಲ, ಅದರಿಂದ ಬಟ್ಟೆಗಳು ಕಿತ್ತು ಹೋಗಬಾರ್ದಂತ ಅಂದರೆ ನಾನು ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಕೋಟಿಂಗ್ ಮಾಡ್ತಾ ಹೋಗಿ ಉಲನ್ನಿಂದ. ಆವಾಗ ನಾವು ಎಷ್ಟೇ ಯಾವ ಯಾವ ಥರ ಬಟ್ಟೆ ಹಾಕಿದ್ರೂ ಕೂಡ ಅದು ಕಿತ್ತು ಹೋಗಲ್ಲ. ಯಾಕಂದರೆ ಉಲನ್ ಸ್ಮೂತ್ ಇರುತ್ತಲ್ವ, ನಾವು ಬಟ್ಟೆ ಹಾಕಿ ಈಗ ಫ್ರೇಮಲ್ಲಿ ಬಟ್ಟೆ ಹಾಕಿ ಎಳೆದಾಗ ಬಟ್ಟೆಗಳು ಯಾವುದೇ ಕಾರಣಕ್ಕೂ ಸುಕ್ಕಾಗಲ್ಲ ಅಂತ ಹೇಳಿಬಿಟ್ಟು, ಮತ್ತು ಬ್ಲೌಸ್ ಪೀಸ್ಗಳೆಲ್ಲ ಹಾಳಾಗಬಾರ್ದು ಅಂತ ಹೇಳಿಬಿಟ್ಟು ನಾನು ಈ ಟ್ರಿಕ್ಕನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಸುತ್ತಾ ಹೋಗ್ತೀನಿ. ನೀವು ಕೂಡ ಏನಾದರೂ aari work ಮಾಡಬೇಕಂತ ಇಂಟ್ರೆಸ್ಟ್ ಇದ್ದರೆ, ಫ್ರೇಮ್ ತೊಗೊಂಡಿದ್ರೆ ನೀವು ಇದೇ ಥರ ಸುತ್ಕೊಳ್ಳಿ. ಇದೇ ಅಂತಲ್ಲ, ಉಲನ್ ಅಂತಲೇ ಅಲ್ಲ, ಪ್ಲಾಸ್ಟರ್ ಇರುತ್ತಲ್ವ, ಪ್ಲಾಸ್ಟಿಕ್ ಪ್ಲಾಸ್ಟರು, ಆ ಥರನಾದರೂ ಸುತ್ತಬೋದು, ಅಥವಾ ಮೆತ್ತನೆಯ ಕಾಟನ್ ಬಟ್ಟೆಗಳನ್ನಾದರೂ ಸುತ್ಕೋಬೋದು. ಒಂದೇ ಅಳತೆ ಕಟ್ ಮಾಡಿಕೊಂಡು ಕಾಟನ್ ಬಟ್ಟೆನೂ ಸುತ್ತಬೋದು. ನಾನು ಈಸಿಯಾಗಿರುತ್ತೆ ಅಂದ್ಕೊಂಡು ಉಲನ್ನ ಸುತ್ತಾ ಇದ್ದೀನಿ ನೋಡಿ. ಉಲನ್ ಸುತ್ತಬೇಕಾದ್ರೆ ತುಂಬಾ ಅಂದರೆ ತುಂಬ ಟೈಟಾಗಿ ಸುತ್ತಿ, ಲೂಸ್ ಲೂಸ್ ಇದ್ದರೆ ಮತ್ತೆ ನಾವು ಬಟ್ಟೆ ಎಲ್ಲ ಎಳೆದಾಗೆ ಅದೇ ಕಿತ್ಕೊಂಡ್ಬಂದಂಗೆ ಆಗಿಬಿಡುತ್ತೆ. ಅದರಿಂದ ಅದನ್ನು ತುಂಬಾ ಟೈಟಾಗಿ ನಾನು ಸುತ್ತಾ ಇದ್ದೀನಿ ಅಲ್ವಾ, ಹಾಗೇ ತುಂಬ ಟೈಟಾಗಿ ಸುತ್ತಿ ಚೆನ್ನಾಗಿರುತ್ತೆ. ಮತ್ತು ಅದು ಫುಲ್ ಮೇಲ್ಗಡೆ ಎಲ್ಲ ಬರಬಾರ್ದು, ಗುಂಜು ಗುಂಜಾಗಿ ಬರಬಾರ್ದು. ಉಲನ್ನು ನೀಟಾಗಿ ಟೈಟಾಗಿ ಸುತ್ತಬಿಟ್ರೆ ಒಂದೇ ಲೆವೆಲ್ ಆಗಿರಬೇಕು ಎಲ್ಲದೂ ಕೂಡ. ಆವಾಗ ನಾವು ಬಟ್ಟೆ ಹಾಕಿದಾಗ ಎಳೆದಾಗ ಯಾವುದೇ ಕಾರಣಕ್ಕೂ ಉಲ್ಲನ್ ಕೂಡ ಕಿತ್ಕೊಂಬರಲ್ಲ. ಅದರಿಂದ ಹೇಳ್ತಾ ಇದ್ದೀನಿ. ರಿಂಗ್ ದೊಡ್ಡದಾಗಿದೆ ಅಲ್ಲ, ಸುತ್ತಕ್ಕೆ ಸ್ವಲ್ಪ ಕಷ್ಟ ಆಯಿತು, ಏನಾಗಲ್ಲ ಪರವಾಗಿಲ್ಲ ಅಂತ ಹೇಳಿ ಸುತ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಫಿನಿಶಿಂಗ್ ಆಗಿದೆ. ರೆಡ್ ಕಲರ್ ಸ್ವಲ್ಪನೇ ಇತ್ತು, ಅದರಿಂದ ಅರ್ಧ ರೆಡ್ ಕಲರ್ ಹಾಕಿ ಮತ್ತು ಯೆಲ್ಲೋ ಕಲರ್ ಹಾಕಿದ್ದೀನಿ. ಎರಡನ್ನೂ ಕೂಡ ಸುತ್ತಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಈಗ ನೋಡಿ ನಾನು ಫಿಕ್ಸ್ ಮಾಡ್ತಾ ಇದ್ದೀನಿ. ಫಿಕ್ಸ್ ಕೂಡ ಆಗಿದೆ, ಆಗ್ತಾ ಇದೆ, ಅದು ತುಂಬ ಚೆನ್ನಾಗಿದೆ. ಈಗ ನಾನು ಎಷ್ಟೇ ಕ್ಲಾತ್, ಯಾವ ಕ್ಲಾತ್ ಹಾಕಿದ್ರೂ ಕೂಡ ಆ ಕ್ಲಾತ್ ಡ್ಯಾಮೇಜ್ ಆಗದಿರೋ ಹಾಗೆ ನಾನು ಏರಿ ವರ್ಕ್ನ ಮಾಡ್ಕೋಬೋದು. ನೋಡಿ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ನೀವು ಕೂಡ ಈ ಟ್ರಿಕ್ನ ಯೂಸ್ ಮಾಡಿ. ಒಂದ್ಸಲ ನಾವು ಕ್ಲಾತ್ನ ಹಾಕಿ ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಬ್ಲೌಸ್ ರೆಡಿ ಆಗಿದೆ. ಇದು ನಾನು ಮಿಷಿನ್ ವರ್ಕ್ ಮಾಡಿರೋದು. ಈ ಮಿಷಿನ್ ವರ್ಕ್ ಮಾಡಿರುವಂಥ ಬ್ಲೌಸ್ನ ನಾನು ಫಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದನ್ನು ನಾನು ಹೀಗೆ ಹಾಕಿ ನೋಡಿ, ಒಂದು ಫ್ರೇಮ್ ಮೇಲೆ ಹಾಕಿ ನಂತರ ಇನ್ನೊಂದು ಫ್ರೇಮ್ ಹಾಕಿದಾಗ ನೋಡಿ ಟೈಟ್ನೆಸ್ ಆಗಿ ಕುತ್ಕೊಳ್ಬೇಕು. ಅಂದರೆ ನಾವು ಬರೇ ಅದು ಫಸ್ಟ್ ಹೇಗಿತ್ತಲ್ವ, ಅಂದರೆ ಫಸ್ಟ್ ಕಟ್ಗಿದಿತ್ತಲ್ವ, ಅದನ್ನು ಹಾಗೆ ಕೂರಿಸಿದ್ರೆ ನಾನು ಎಳಿತಾ ಇದ್ದೀನಲ್ವ, ಹಾಗೇನಾದರೂ ಎಳಿತಾ ಹೋದರೆ ಬಟ್ಟೆ ಎಲ್ಲ ಡ್ಯಾಮೇಜ್ ಆಗ್ತಿತ್ತು. ಅದರಿಂದ ನಾನು ಈ ಟ್ರಿಕ್ನ ಯೂಸ್ ಮಾಡಿದ್ದೀನಿ. ಈಗ ನೋಡಿ, ಈಗ ಬಟ್ಟೆನ ಫಿಕ್ಸ್ ಮಾಡಿಬಿಟ್ಟು ನೀವು ನೋಡಿ ಎಷ್ಟಾದರೂ ಎಳೀರಿ. ಈಗ ನಾನು ಎಳಿತಾ ಇದ್ದೀನಿ ಅಲ್ವಾ, ಹಾಗೆ ಎಷ್ಟಾದರೂ ಎಳೀರಿ, ಯಾವ ಬಟ್ಟೆನೂ ಕೂಡ ಡ್ಯಾಮೇಜ್ ಆಗಲ್ಲ. ಯಾಕಂತ ಅಂದರೆ ಅದು ಉಲನ್ ಸ್ಮೂತ್ ಇರುತ್ತಲ್ವ, ಮತ್ತು ಕೆಳಗಿಂದಿರೋ ಫ್ರೇಮ್ ಕೂಡ ಅದು ಉಲನ್ ಹಾಕಿರೋದು, ಮತ್ತು ಮೇಲಿನ ಫ್ರೇಮ್ ಕೂಡ ಉಲನ್ ಹಾಕಿರೋದ್ರಿಂದ ಸ್ಮೂತ್ ಇರುತ್ತೆ. ನಾವು ಬಟ್ಟೆಗಳನ್ನು ಎಳೆದಾಗ ಅಷ್ಟೊಂದು ಡ್ಯಾಮೇಜ್ ಆಗಲ್ಲ, ಡ್ಯಾಮೇಜೇ ಆಗಲ್ಲ ಹೇಳಬೇಕಂತ ಅಂದರೆ. ನಾವು ಫಸ್ಟ್ ಏನೇ ಹೆಂಗಿತ್ತು ಹಾಗೆ ಬಂದು ಅದನ್ನು ಏನಾದರೂ ಬಟ್ಟೆ ಹಾಕಿ ಎಳೆದು ಬಿಟ್ಟರೆ ಸಾಕು, ಕಟ್ಟಿಗೆಯಿಂದ ಮಾಡಿರ್ತಾರಲ್ವ ಅದೆಲ್ಲ ಸಿಕ್ಕಾಕ್ಕೊಂಡು ಬಟ್ಟೆ ಎಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ. ನೋಡಿ ನಾನು ಸ್ಟ್ಯಾಂಡ್ ಕೂಡ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಫಿಕ್ಸ್ ಮಾಡಿಕೊಂಡು ನೀಟಾಗಿ ಕುತ್ಕೊಂಡು ನಾವು ಏರಿ ವರ್ಕ್ನ ಮಾಡ್ತಾ ಹೋಗ್ಬೋದು. ನೋಡಿ ಇದು ಆಲ್ರೆಡಿ ಮಿಷಿನ್ ವರ್ಕ್ ಮಾಡಿರೋದು. ನಾನು ಮಿಷಿನ್ ವರ್ಕ್ ಮಾಡಿರೋದನ್ನು ಬ್ಲೌಸ್ ಇತ್ತಲ್ವ, ಆ ಬ್ಲೌಸನ್ನು ಹಾಕಿ ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾನು ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಬಾಯ್ ಬಾಯ್.
ಅದರಿಂದ ನಿಮ್ಮ ಕ್ಲಾತ್ ಏನು ಸುಕ್ಕು ಬರಬಾರ್ದು ಅಂತ ಅಂದರೆ ನಾನು ಹೇಳಿರುವಂಥ ಟ್ರಿಕ್ನ ಯೂಸ್ ಮಾಡಿಕೊಂಡು ನೀವು ಈ ಥರ ಏರಿ ವರ್ಕ್ನ ಮಾಡ್ಕೊತ ಹೋಗಿ. ಯಾವುದೇ ಬಟ್ಟೆ ಕೂಡ ಸುಕ್ಕಾಗಲ್ಲ ಮತ್ತು ನಾವು ಹಾಕುವಂಥ ಡಿಸೈನ್ ಕೂಡ ತುಂಬ ಪರ್ಫೆಕ್ಟಾಗಿ ಮತ್ತು ತುಂಬ ನೀಟಾಗಿ ನೈಸಾಗಿ ಬರುತ್ತೆ. ನೋಡಿ, ನೀವು ಟ್ರೈ ಮಾಡಿ, ಓಕೆನಾ?